ಹಾಯ್, ಹಲೋ, ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ಫ್ರೆಂಡ್ಸ. ಇವತ್ತು ನೋಡಿರಿ, ಸ್ವಲ್ಪ ಬೆಳಗ್ಗೆ ಜಲ್ದಿ ಎದ್ದು ರೊಟ್ಟಿ ಮಾಡಾಕತ್ತಿದ್ದಾರೆ. ಯಾಕಂದ್ರೆ ಕೆಲ್ಸಕ್ಕೆ ಹೊಂಟೇನಲ್ರಿ, ಕೆಲ್ಸದ ಸಂಬಂಧ ಮತ್ತು ಜಲ್ದಿ ರೊಟ್ಟಿ ಮಾಡಿಬಿಟ್ರೆ ಬರೋದು ಲೇಟ್ ಆಗ್ತೈತೆ ರೀ. ನಂದು ಒಂದು ಮನೆ ಕೆಲಸ ಮಾಡೋ ಮಟ್ಟ ಅಂದ್ರೆ 3, 3.5 ತಾಸು ಆಗಾಕತ್ತೈತೆ ರೀ. ಅದ್ರ ಸಂಬಂಧ ಮತ್ತು ರೊಟ್ಟಿ ಮಾಡಿಟ್ಟು ಹೋದ್ರೆ ತಿಂತಾರೆ. ನಾನಂತ್ರ ಬೆಳಗ್ಗೆ ಜಲ್ದಿ ಏನು ನಾಷ್ಟ ಮಾಡಂಗಿಲ್ಲ ರೀ. ಅಂದ್ರೆ ನಂದು ಲೇಟ ರೀ ಯಾವಾಗಲೂ. ಅದ್ರ ಸಂಬಂಧ ಮತ್ತು ಮನ್ಯಾಗ ನಮ್ಮ ಮನೆಯವರಾದರೂ ಊಟ ಮಾಡ್ತಾರೆ ಮತ್ತು ಬರೋ ತನಕ ಅಂತಂದು ನಾಷ್ಟ ಏನು ಮಾಡಿಲ್ಲ ರೀ, ರೊಟ್ಟಿನ ಮಾಡಾಕತ್ತಿದ್ದೆ. ಆಮೇಲೆ ಈಗ ನಾನು ಜಲ್ದಿ ಬೆಳಗ್ಗೆ 8 ಗಂಟೆನ ಹೊಂಟು ಬಿಟ್ಟೆನಲ್ರಿ ಕೆಲ್ಸಕ್ಕೆ. ಅದ್ರ ಸಂಬಂಧ ನನಗೆ ಕೆಲಸ ಬೆಳಗ್ಗೆ ಬೆಳಗ್ಗೆ 8 ಗಂಟೆ ಒಳಗಡೆನ ನಾನು ಕೆಲಸ ಮಾಡ್ಕೋಬೇಕಾಗೈತೆ ರೀ. ಅದ್ರಾಗ ನಮ್ಮ ಅಪಾರ್ಟ್ಮೆಂಟ್ ಬಿಟ್ಟು ಬೇರೆ ಅಪಾರ್ಟ್ಮೆಂಟಿಗೆ ಹೊಂಟೇನಲ್ರಿ, ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಇದು ಇಲ್ಲೇ ಇದ್ರೆ ನನಗೇನು ಪ್ರಾಬ್ಲಮ್ ಇರಂಗಿಲ್ಲ ರೀ ನಮ್ಮ ಅಪಾರ್ಟ್ಮೆಂಟ್ದಾಗ ಇದ್ರೆ. ಬೇರೆ ಕಡೆ ಹೋಗ್ಬೇಕಂದ್ರೆ ಮತ್ತು ಅಲ್ಲಿಂದ ಇಲ್ಲಿ ಬರಕ್ಕೆ ಆಗಂಗಿಲ್ಲ ರೀ. ಅಲ್ಲಿದ್ದ ಕೆಲಸ ಎಲ್ಲ ಬಿಟ್ಕೊಟ್ಟು ಇಲ್ಲಾದ್ರೆ ಹೆಂಗಾರು ಒಂಚೂರು ಹೇಳ್ಕೊಂಡು ಕೆಳಗಡೆ ಬಂದಾದರೂ ನಾವು ಒಂಚೂರು ಊಟಕ್ಕಾಗಲಿ ಏನಾರು ಕೊಟ್ಟೂ ಹೋಗ್ಬೋದು ರೀ, ಮಾಡಿಟ್ಟು ಹೋಗ್ಬೋದು. ಅದ್ರ ಸಂಬಂಧ ಮತ್ತೆ ಮಾಡಿ ಈಗ ಅಲ್ಲಿ ಅಂದ್ರೆ ಆಗಂಗಿಲ್ಲ ಅಂತಂದು ಈಗ ರೊಟ್ಟಿ ಮಾಡಾಕತ್ತಿದ್ದಾರೆ. ಏನು ಇಬ್ಬರು ಜನಕ್ಕೆ ಎಷ್ಟು ಬೇಕು ರೀ ರೊಟ್ಟಿ? ಒಂದು ನಾಲ್ಕು, ಐದು, ಆರು ಇದ್ರೆ ಸಾಕಂತಂದು ನಾನು ಒಂದು ಸ್ವಲ್ಪ ಹಿಟ್ಟು ಕಲಸ್ಕೊಂಡ್ರೆ ಅದು ಒಂದು 10, 12 ರೊಟ್ಟಿ ಆಗುವಷ್ಟು ಹಿಟ್ಟು ಆಗ್ಬಿಡುತ್ತೆ. ಅದೇನೋ ಅಂತಾರೆ, ನಾವು ಮಾಡಕ್ಕೆ ಹೋದಷ್ಟು ಅವು ಆಗಂಗಿಲ್ಲ, ಜಾಸ್ತಿನೇ ಆಕ್ಕವೆ ಅಂತಂದು ಆ ಥರ ಆಗೈತೆ ರೀ ಅದು. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ನಾನು ಯುಟ್ಯೂಬ್ ಚಾನೆಲ್ ಬಿಡ್ಬೇಕಂತಂದು ಮಾಡೇನಿ ರೀ ಫ್ರೆಂಡ್ಸ. ಯಾಕಂದ್ರೆ ಏನೋ ಒಂಥರ ನಂಗೆ ಮನ್ಸಿಗೆ ಬೇಜಾರಾಗ್ಬಿಟ್ಟೈತ್ರಿ ನಿಜವಾಗ್ಲೂ ಫ್ರೆಂಡ್ಸ. ಅದು ಹೇಳ್ಕೊಲಾರ್ದಷ್ಟು ನಂಗೆ ಒಂಥರ ಬೇಜಾರು ಆಗಾಕತ್ತೈತ್ರಿ ಮನ್ಸಿನಾಗ. ಬಟ್ ಏನೋ ಗೊತ್ತಿಲ್ಲ, ನಂಗೆ ಇತ್ತೀಚೆಗೆ ವಿಡಿಯೋ ಮಾಡೋಕ್ಕೂ ಆಗವಲ್ದು ರೀ ಸರಿಯಾಗಿ. ಇದಕ್ಕೆ ಒಂಥರ ಕಾನ್ಸಂಟ್ರೇಟ್ ಮಾಡೋಕ್ಕೂ ಆಗವಲ್ದು ರೀ ನಂಗೆ ಈ ವಿಡಿಯೋ ಬಗ್ಗೆ. ಅದ್ರ ಸಂಬಂಧ ನಾನು ಸುಮ್ಮನೆ ಬಿಟ್ಟು ಬಿಟ್ಟು ಕೆಲ್ಸಕ್ಕಾರ ಹೋದ್ರಾತ ಅಂತ ಅಂದ್ಕೊಂಡಿದ್ದೀನಿ ರೀ. ಸುಮ್ಮನೆ ಈ ವಿಡಿಯೋದಲ್ಲಿ ಬರೀ ಅನ್ನಿಸ್ಕೊಳ್ಳೋದು ಆಗತ್ತೆ ರೀ. ಈ ವಿಡಿಯೋ ಹಾಕಿ ಅದೇನೋ ಅಂತಾರೆ, ಮನ್ಯಾಗಿಂದ ತೋರಿಸಿ ಮಂದಿ ಕಡೆಯಿಂದ ನಾವು ಅನ್ನಿಸ್ಕೊಳೋದು ಹಿಂಗಾಗತ್ತೆ ರೀ. ನಂಗೆ ಮೊನ್ನೆ ಊರಿಗೆ ಹೋದಾಗ ಹಂಗೆ ಆಗ್ಬಿಡ್ತು ರೀ. ನಂಗೆ ಒಂಥರ ನಿಜವಾಗ್ಲೂ ಮುಜುಗರನ ಆಗ್ಬಿಡ್ತು ರೀ ಫ್ರೆಂಡ್ಸ. ಯಾಕಂದ್ರೆ ನಾವು ನಮ್ಮ ಫ್ಯಾಮಿಲಿ ಬಗ್ಗೆ ಹಾಕ್ತಿರ್ತೀವಿ ರೀ, ಏನು ಡೈಲಿ ರೂಟೀನ್ ಬಗ್ಗೆ ನಾವು ನಮ್ಮದು ವಿಷಯ ಹಾಕ್ತಿರ್ತೀವಿ. ಬಟ್ ಅದು ಇನ್ನೊಬ್ರಿಗೆ ಇಷ್ಟ ಆಗಂಗಿಲ್ಲ ರೀ. ಅಲ್ಲೆಲ್ಲ ನಮ್ಮೂರ ಸೈಡ ನನ್ನ ಮಗಳಿಗೆಲ್ಲ ಭಾಳ ಏನೇನೋ ಅಂತ ಇದ್ದಾರಂತೆ ರೀ ಈ ಮದರ್ಸಕ್ಕೆ ಹೋಗೋ ಹುಡುಗಿಯರೆಲ್ಲ. ಅದ್ರ ಸಂಬಂಧ ಮೊನ್ನೆ ಕರೆ ಕಳಿಸಿ ಎಲ್ಲ ಹೇಳಿದ್ವಿ ರೀ ಅವ್ರಿಗೂ. ಒಂಥರ ಏನೋ ಗೊತ್ತಿಲ್ಲ ರೀ ಫ್ರೆಂಡ್ಸ, ಬೇಜಾರಾತು ರೀ ಅವರೆಲ್ಲ ಮಾತಾಡಿದ್ದು ಕೇಳಿ ನಂಗೆ. ಸುಮ್ಮನೆ ನಾ ಯುಟ್ಯೂಬ್ ಬಿಟ್ಟು ಬಿಡ್ಬೇಕು ಅಂತಂದು ನಂಗೆ ಅನ್ಸಾಕತ್ತೈತೆ ರೀ. ಇದರಿಂದ ಏನು ನಂಗೆ ಒಂದಿಷ್ಟು ಲಾಭನೂ ಆಗವಲ್ದು, ಏನಿಲ್ಲ. ಯಾಕಂದ್ರೆ ಸರಿಯಾಗಿ ವ್ಯೂಸು ಬರಾಕತ್ತಿಲ್ಲ, ಏನಿಲ್ಲ. ವ್ಯೂಸ್ ಬಂದ್ರೆ ಏನೋ ಒಂಚೂರು ಮಾಡ್ಬೇಕು ಅನ್ನೋದು ಇರ್ತೈತೆ ರೀ. ಯಾಕಂದ್ರೆ ಮನ್ಯಾಗ ಅದ್ರಾಗ ನಂಗೆ ಈ ವ್ಯೂಸು ವೀಡಿಯೋಕ್ಕಿಂತನೂ ನನಗೆ ಮನ್ಯಾಗ ಇರಾಕೂ ಬೇಜಾರಾಗೈತೆ ರೀ. ಯಾಕಂದ್ರೆ ನಮ್ಮ ಸುಮ್ಮು ಇಲ್ಲ, ಏನಿಲ್ಲ, ನಂಗೆ ಒಂಥರ ಸಿಕ್ಕಾಪಟ್ಟೆ ಬೇಜಾರು ಫ್ರೆಂಡ್ಸ. ನಿಜವಾಗ್ಲೂ ನಾನು ಯಾರ ಹತ್ರನೂ ಹೇಳ್ಕೊಲಾರ್ದಷ್ಟು ನಂಗೆ ಬೇಜಾರೂ ಆಗೈತಿ, ನಂಗೆ ನೋವೂ ಆಗೈತೆ ರೀ. ನಮ್ಮ ಸುಮ್ಮು ಇರ್ಲಾರ್ದಕ್ಕೆ ಏನೂ ಹೇಳ್ಕೊಲಾರ್ದಂಗೆ ಅದೀನಿ ರೀ. ಇಲ್ಲಿಕ್ರ ಅದೇ ಹೇಳ್ಕೊತ ಕೂತ್ಕೊಂಡ್ರೆ ಮತ್ತು ಹುಡುಗಿ ಓದಂಗಿಲ್ಲ ಏನಿಲ್ಲ ಅಂತಂದು ನನಗೆ ಒಂಥರ ಬೈತಾರೆ ರೀ. ಅದ್ರ ಸಂಬಂಧ ನನಗೆ ನಮ್ಮ ಸುಮ್ಮು ಇರ್ಲಾರ್ದಂಗೆ ನನಗೆ ವೀಡಿಯೋ ಮಾಡೋಕ್ಕೂ ಆಗಾಕತ್ತಿಲ್ಲ, ಏನಿಲ್ಲ ರೀ. ಅದಕ್ಕೆ ಸುಮ್ಮನೆ ಬಿಟ್ಬಿಡ್ಬೇಕು, ವೀಡಿಯೋ ಮಾಡೋದಾರ ಬಿಟ್ರೆ ಸುಮ್ಮನೆ ಆರಾಮಾರ ಇರ್ತೀವಿ ಅಂತಂದು ಅನ್ನಿಸ್ಬಿಟ್ಟೈತ್ರಿ. ಏನು ಒಂದು ತಿಳಿತಾ ಇಲ್ಲ, ಏನು ಮಾಡಬೇಕು ಬಿಡಬೇಕು ಏನೂ ಗೊತ್ತಾಗ್ತಾ ಇಲ್ಲ ರೀ. ನನ್ನ ಅನಿಸಿಕೆ ಬಗ್ಗೆ ನಾನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ ರೀ, ನನ್ನ ಮನಸ್ಸನ್ನ ಹಗುರ ಮಾಡ್ಕೋಬೇಕಂತಂದು. ಯಾಕಂದರೆ ನನ್ನ ಮನಸ್ಸಿನಾಗಿಂದು ನಾ ಹೇಳ್ಕೊಬೇಕಂದ್ರೂ ನಂಗೆ ಕೇಳೋರು ಯಾರಿಲ್ಲ ರೀ. ಅದ್ರ ಸಂಬಂಧ ನಾ ಏನೇ ನಂಗೆ ನೋವಾಗಲಿ ನನ್ನ ಖುಷಿ ಆಗಲಿ ಹೇಳೋದಿದ್ರು ನನ್ನ ಯುಟ್ಯೂಬ್ ಚಾನಲ್ದಲ್ಲೇ ರೀ ನಾನು ಹೇಳ್ಕೊಡೋದು. ಯಾರು ಏನಾರ ಅನ್ಕೊಲಿ ರೀ, ಬಟ್ ನಂಗೆ ಅದು ಇದು ಇಲ್ಲರಿ, ಪರವಾಗಿಲ್ಲ. ಯಾಕಂದ್ರೆ ನನ್ನ ಜೀವನ ನಂದು ರೀ. ನನ್ನ ಕಷ್ಟ ಆಗಲಿ ಸುಖ ಆಗಲಿ ನನ್ನ ವೀಡಿಯೋದಾಗ ನಾನು ಇಷ್ಟು ದಿನ ಹಾಕ್ಕೊತ ಬರ್ತಿದ್ದೆ. ಬಟ್ ಇತ್ತೀಚೆಗೆ ನನಗೆ ಏನು ನಂಗೆ ವಿಡಿಯೋ ಮಾಡೋಕ್ಕೂ ಆಗವಲ್ದು ರೀ. ಯಾಕಂದ್ರೆ ನಮ್ಮ ಸುಮ್ಮು ಇದ್ದಿದ್ರೆ ನಮ್ಮ ಸುಮ್ಮನ ಕರ್ಕೊಂಡು ವೀಡಿಯೋ ಮಾಡ್ತಿದ್ದೆ. ಅದು ಏನೋ ಒಂಥರ ತಾಯಿ ಮಗಳದಾದರೂ ಒಂದು ವೀಡಿಯೋ ಬರ್ತಿತ್ತು ರೀ. ಬಟ್ ಇತ್ತೀಚೆಗೆ ಹೆಂಗೆ ಆಗೈತಂದ್ರೆ ಇದು ನಾನು ಒಬ್ಳು ಆಗೇನಿ ರೀ. ನಂಗೆ ಫೋನ್ ಹಿಡಿದು ವೀಡಿಯೋ ಮಾಡೋಕ್ಕೂ ಆಗವಲ್ದು ರೀ ಯೂಟ್ಯೂಬ್ದಾಗ. ಅಷ್ಟು ನನಗೆ ಒಂಥರ ಬೇಜಾರಾಗ್ಬಿಟ್ಟೈತೆ ರೀ ನನಗೆ. ಇಷ್ಟು ವರ್ಷ ನಮ್ಮ ಸುಮ್ಮು ನನ್ನ ಜೊತೆ ಇದ್ದಿದ್ಕೆ ಏನೋ ಒಂಥರ ಖುಷಿ ಇತ್ತು ರೀ. ಈಗ ಅವಳು ನನ್ನ ಜೊತೆ ಇಲ್ದಾಗಿಂದ ನಂಗೆ ಒಂಥರ ಭಾಳ ನೋವು ಆಗ್ಬಿಟ್ಟೈತ್ರಿ. ಅದು ನೋವು ನಿಜವಾಗ್ಲೂ ಯಾರ ಕಡೆನೂ ಹೇಳ್ಕೊಳ್ಳಾರ್ದಷ್ಟು ಆಗೈತ್ರಿ ನಂಗೆ. ಎಷ್ಟು ಅಳ್ತಾಳ್ರಿ ಅವಳು, ಏನಾರ ಒಂಚೂರು ನೋಡ್ಬೇಕಂತಂದು ಫೋನ್ ಮಾಡಿದ್ರೆ ಸಾಕು ಅಷ್ಟು ಅಳ್ತಾಳೆ. ಅವಳ ಅಳು ನಂಗೆ ನೋಡೋಕ್ಕೂ ಆಗಾಕತ್ತಿಲ್ಲ, ಏನಿಲ್ಲ. ನನ್ನ ಮಗಳು ನೆನಪಾದರೂ ಸ್ವಲ್ಪ ಕಡಿಮೆ ಆಗಲಿ ಅಂತಂದು ಕೆಲ್ಸದ ಮನೆ ಹುಡುಕೊಂಡು ಕೆಲ್ಸಕ್ಕೂ ಹೋಗ್ತಾ ಇದ್ದೀನಿ ರೀ. ಆ ಕೆಲ್ಸಕ್ಕೆ ಹೋದರೂ ಒಂದು 3 ತಾಸು 3.5 ತಾಸು ಹೋಗ್ಬೋದು ರೀ ಒಂದು ಮನೆಗೆ. ಅದು ಏನೋ ಜಗ್ಗಿ ವಜ್ಜಿದ್ರು ಆ ಕೆಲ್ಸದ ಮನೆ ನಾನು ಹೋಗ್ತಾ ಇದ್ದೀನಿ ರೀ. ಆ ಕೆಲಸ ನೋಡಿದ್ರೆ ನಿಜವಾಗ್ಲೂ ಎದೆ ಒಡ್ಕೋಬೇಕು ರೀ, ಆ ಥರ ಐತಿ. ಬಟ್ ನಂಗೆ ಇವೆಲ್ಲ ಬೇಜಾರಾದರೂ ಹೋಗಲಿ, ನಂಗೆ ನನ್ನ ಮಗಳು ನೆನಪಾದರೂ ಸ್ವಲ್ಪ ಕಡಿಮೆ ಆಗಲಿ, ಇಲ್ಲಿಕ್ರ ಮನ್ಯಾಗ ಕೂತ್ಕೊಂಡು ಅವಳ ಬಗ್ಗೆ ಬರೀ ಯೋಚನೆ ಮಾಡೋದಾಕ್ಕೈತೆ ಅಂತಂದು ಸುಮ್ಮನೆ ಈಗ ಕೆಲ್ಸಕ್ಕೆ ಹೊಂಟಿದ್ದೇನೆ ರೀ ನಾನು. ಇವತ್ತು 3 ದಿನ ಆಯ್ತು. ಬೆಳಿಗ್ಗೆ 8 ಗಂಟೆ ಹೋದವಳು 11:30 12 ಗಂಟೆ ಬರ್ತಾಯಿದ್ದೀನಿ ರೀ. ನಾಷ್ಟ ಇಲ್ಲ ಏನಿಲ್ಲ, ಬೆಳಿಗ್ಗೆ ಒಂಚೂರು ಚಹಾ ಕುಡ್ದಷ್ಟು ಹೋಗಿರ್ತೀನಿ ರೀ. ಭಾಳ ವಜ್ಜೆ ಐತ್ರಿ ಕೆಲ್ಸದ ಮನೆ. ಹೇಳಾಗ ನಾವು ಹೇಳೋದು ಭಾಳ ಸುಲಭ ರೀ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋದು. ಬಟ್ ಅಲ್ಲೇ ಕೆಲಸ ಮಾಡಿ ಬರೋರಿಗೆ ಗೊತ್ತು ರೀ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಕೆಲಸ ಇರ್ತಾವೆ ಅನ್ನೋದು. ಅದರ ಸಂಬಂಧ ಫ್ರೆಂಡ್ಸ, ಏನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತ್ರಿ ನಂಗೆ. ಏನು ಮಾಡ್ಬೇಕು ಅನ್ನೋದು ನಂಗೆ ತಿಳಿಯಾಗತ್ತಿಲ್ಲ ರೀ. ಬಿಟ್ಟು ಬಿಡ್ಬೇಕು ನಾನು ಯುಟ್ಯೂಬ್ ಚಾನೆಲ್, ಬಿಟ್ರೆ ಸುಮ್ಮನೆ ಆರಾಮಿರ ಇರ್ತೇನೆ ಅನ್ನಂಗೆ ಆಗ್ಬಿಟ್ಟೈತ್ರಿ. ನಮ್ಮ ಸುಬ್ಬು ಇಲ್ಲದೆ ನಂಗೆ ವೀಡಿಯೋ ಮಾಡೋಕ್ಕೂ ಆಗ್ತಾ ಇಲ್ಲರಿ. ಸುಮ್ಮನೆ ತೆಗ್ದುಬಿಟ್ರೆ ಆರಾಮರ ಇರ್ತೀವಿ. ಏನೋ ಕೆಲ್ಸಕ್ಕಾರ ಹೋಗ್ಬಿಟ್ರೆ ಅದನ್ನಾರ ಆಕ್ಕೈತಿ. ಇಲ್ಲಿಕ್ರ ಇದು ಫೋನೂ ಹಿಡ್ಯಾಕೆ ಆಗವಲ್ದು, ಏನಿಲ್ಲ. ಸುಖ ಸುಮ್ಮನೆ ನನಗೆ ಒಂಥರ ಟೆನ್ಷನ್, ಒಂಥರ ನೋವು. ನಂಗೆ ಈ ಟೆನ್ಷನ್ದಾಗೂ ಒಂಥರ ಹೊರಗೆ ಬರೋಕ್ಕೂ ಆಗತ್ತಿಲ್ಲ ರೀ, ಅಷ್ಟು ಇದಾಗೈತಿ. ಏನೋ ಒಂಥರ ವೀಡಿಯೋ ಮಾಡ್ಕೊತ ಖುಷಿಯಿಂದ ಸುಮ್ಮನೆ ಅದು ಮನಸ್ಸಲ್ಲಿ ನೋವು ಇಟ್ಕೊಂಡು ಹೊರಗಡೆ ಅಷ್ಟೇ ನಾನು ನಕ್ಕೋತಾ ಇದ್ದೀನಿ ರೀ. ಬಟ್ ಹೇಳ್ಕೊಳ್ಳಾರ್ದಷ್ಟು ನೋವು ಇದ್ರೂ ಯಾರ ಕಡೆಯೂ ಹೇಳ್ಕೊಳ್ಳಾರ್ದಂಗೆ ಆಗೈತೆ ರೀ ನಮ್ಮದು ಪರಿಸ್ಥಿತಿ. ಫ್ರೆಂಡ್ಸ, ನೀವೇ ಹೇಳ್ರಿ, ನಾನು ವೀಡಿಯೋ ಮುಂದುವರ್ಸ್ಬೇಕು ಏನು ಬಿಡ್ಬೇಕು ಅನ್ನೋದು. ಯಾಕಂದ್ರೆ ನಾನಂತರೂ ಬಿಟ್ಟು ಬಿಡ್ಬೇಕಂತಂದು ಮನಸ್ನಾಗ ಅಂದ್ಕೊಂಡೇನಿ ರೀ. ಇನ್ನೂ ಮನ್ಯಾಗ ಯಾರಿಗೂ ಹೇಳಿಲ್ಲ. ಅವ್ರು ಮಾಡಂತಂದು ಹೇಳ್ತಾರೆ ರೀ ಮನ್ಯಾಗ, ಬಟ್ ನಂಗೆ ಮಾಡೋಕೆ ಆಗ್ಲಾರ್ದಕ್ಕೆ ನಾನು ಮಾಡ್ತಾಯಿಲ್ಲ ರೀ ಫ್ರೆಂಡ್ಸ. ಒಂದು ಕಮೆಂಟ್ದಾಗ ಹಾಕಿರಿ ನೀವು ಕೂಡ. ನಿಮ್ಮ ಕಮೆಂಟ್ ಆದರೂ ನೋಡಿ ಖುಷಿ, ಒಂಚೂರು ಸ್ಮೈಲ್ ಆದರೂ ಕೊಟ್ಟು ಖುಷಿಯಿಂದ ಇರ್ತೀನಿ. ಇಷ್ಟೊತ್ತು ನನ್ನ ನೋವನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಏನಾದರೂ ನಾನು ತಪ್ಪು ಮಾತಾಡಿದ್ರೆ ನನ್ನ ಕ್ಷಮಿಸಿಬಿಡ್ರಿ. ಏನೇ ಹೇಳ್ರಿ ಫ್ರೆಂಡ್ಸ, ಮಕ್ಕಳು ಇಲ್ಲದೆ ಇರೋ ಮನೆ ಮನೇನ ಅಲ್ರಿ. ಮಕ್ಕಳಿದ್ರನ ಚಂದ ರೀ. ಲಾಸ್ಟ್ ಟೈಮು ಹೇಳಿದ್ದೆ ನಾನು, ಮಕ್ಕಳಿದ್ರನ ಒಂಥರ ಬೃಂದಾವನ ಇದ್ದಂಗೆ ರೀ ಮನೆಯೆಲ್ಲ. ಅವರಿಲ್ಲ ಅಂದ್ರೆ ಅದು ಒಂಥರ ಸ್ಮಶಾನಕ್ಕಿಂತ ಕಡಿಮೆ ರೀ ಮನೆ. ಮತ್ತು ನಾ ಏನಾದರೂ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸಿಬಿಡ್ರಿ ಫ್ರೆಂಡ್ಸ.